You're not looking at me, boy.
Hi friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿದ್ದು ಕೆಲಸನ ಮಾಡಕತ್ತೀನಿ. ಇವತ್ತು ನಾಷ್ಟಕ್ಕೆ ನಾನು ದೋಸೆ ಮಾಡ್ಬೇಕಂತೇಳಿ ಹಿಂದಿನ ದಿವಸನೆಲ್ಲ ರೆಡಿ ಮಾಡಿಟ್ಟಿದ್ನೆಲ್ಲ ರುಬ್ಬಿ ನಾಷ್ಟದ್ದು ಮಧ್ಯಾಹ್ನ ಅಡುಗೆದು ಏನು ಚಿಂತಿರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ನಿ. ಎದ್ದ ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಕತ್ತೀನಿ ನೋಡ್ರಿ. ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಕತ್ತಿದ್ನಿ ದೋಸೆ ಜೋಡಿ. ಇವತ್ತು ಬಾತ್ರೂಮದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ದೋಸೆ ಮಾಡಿರತ್ತಂತೇಳಿ ದೋಸೆಗೆ ನಾನು ರೆಡಿ ಮಾಡಿಟ್ಟಿದ್ನಿ. ಮತ್ತು ಊರಿಂದ ಬಂದಾಗಿಂದ ನಾನು ದೋಸೆನ ಮಾಡಿರಲಿಲ್ಲ ನೋಡ್ರಿ. ಬರೀ ಇಡ್ಲಿ, ಪಡ್ಡು, ಪೂರಿ ಈ ಥರ ಮಾಡಿದ್ನಿ, ದೋಸೆ ಮಾಡಿರಲಿಲ್ಲ. ಇವತ್ತು ಮಾಡಿರಾತಂತೇಳಿ ಮಾಡಕತ್ತಿದ್ನಿ. ಈ ಥರ ದೋಸೆ ಇಡ್ಲಿ ಮಾಡಿದಾಗೆಲ್ಲ ನನಗಂತೂ ಸ್ವಲ್ಪ ಕಡಿಮೆ ಕೆಲಸ. ಯಾಕಂದ್ರೆ ಎರಡು ಹೊತ್ತು ಅದನ್ನು ನಾವು ತಿನ್ನೋದ್ರಿಂದ ಮಧ್ಯಾಹ್ನದ ಅಡುಗೆ ಕೆಲಸ ಏನಿರಲ್ಲ, ಆರಾಮಾಗಿ ನಾನು ಫ್ರೀಯಾಗಿರ್ತೀನಿ. ಮತ್ತು ಇವತ್ತೇನು ಫ್ರೀಯಾಗೇನಿಲ್ಲ, ಬಾತ್ರೂಮ್ ಅದು ಎಲ್ಲ ತೊಳಿಬೇಕಿತ್ತಲ್ಲ, ಹಾಗಾಗಿ ದೋಸೆಗೆ ರುಬ್ಬಿದ್ನಿ. ಅಲ್ಲೆಲ್ಲ ಬಾತ್ರೂಮ್ ಎಲ್ಲ ತೊಳೆದು ಸ್ನಾನ ಮಾಡಿ ಬರಬೇಕಾದ್ರೆ ಭಾಳ ಲೇಟ್ ಆಗಿಬಿಡ್ತತಿ. ಬಂದಮೇಲೆ ಮತ್ತೆ ಅಡುಗೆ ಮಾಡೋದಂತಂದ್ರೆ ಆಗಂಗೇನೇ ಇಲ್ಲ. ಹಾಗಾಗಿ ನಾನು ದೋಸೆಗೆ ರೆಡಿ ಮಾಡಿದ್ನಿ. ಫಸ್ಟ್ ಒಂದು ದೋಸೆ ಒಂದು ಸಣ್ಣದ ಹಾಕಿ ತೆಗ್ಯಾತನ ನೋಡ್ರಿ. ಇದನ್ನೇನು ಯಾರೂ ತಿನ್ನಂಗಿಲ್ಲ, ಬರೀ ಫಸ್ಟ್ ಒನ್ನ ಹರಿತಾವಂತೇಳಿ ಆ ಥರ ಹಾಕಿ ನೋಡಿರ್ತೀನಿ. ಇವಾಗ ಎರಡನೇ ದೋಸೆ ಹಾಕಾಕತ್ತೀನಿ. ಚಟ್ನಿ ಅದೆಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೇನೆ, ಪಲ್ಯನೂ ಮಾಡಿದ್ನಿ. ನಮ್ಮ ಮನೆಗಂತೂ ದೋಸೆ ಮಾಡಿದಾಗ ಒಂದು ಸರಿ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿನ ನೋಡ್ರಿ. ಮುಂಚೆ ಹೆಸರು ಕಾಳು ಸಾರು ಮಾಡ್ತಿದ್ದೆ ನಾನು, ಅಂದ್ರೆ ಗೊಜ್ಜು ರೀತಿ. ಮಧ್ಯಾಹ್ನಕ್ಕೆ ಅದಕ್ಕಷ್ಟ ರೈಸ್ ಮಾಡ್ಕೊಂಡ್ರೆ ಆಗ್ಬಿಡ್ತಿತ್ತು, ಹಂಗೆ ಮಾಡ್ತಿದ್ನಿ. ಯಾವಾಗಲೂ ಬರೀ ಹೆಸರು ಕಾಳು ಮಾಡ್ತಿದ್ನಿ. ಅದನ್ನು ತಿಂದು ತಿಂದು ಸಾಕಾಗಿ ಇವಾಗ ಆಲೂಗಡ್ಡೆ ಪಲ್ಯ ಚಟ್ನಿ ಇದನ್ನು ಮಾಡ್ಕೋತೀವಿ ನೋಡ್ರಿ. ದೋಸೆ ಅಂತೂ ಅಗದಿ ಮಸ್ತ್ ಬರಾಕತ್ತಿದ್ದು. ನಾನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಎಷ್ಟೆಷ್ಟು ನಾನು ನೆನೆ ಹಾಕಿದ್ದೀನಿ ದೋಸೆಗೆ ಅಂತೇಳಿ. ಯಾಕಂದ್ರೆ ಒಬ್ಬರು ಸುಮಾರು ಸರಿ ನನಗೆ ಕಮೆಂಟ್ ಮಾಡಿದರು ದೋಸೆದು ರೆಸಿಪಿ ಹೇಳ್ರಿ ಅಂತೇಳಿ. ಹಾಗಾಗಿ ನೋಡ್ರಿ ಇವಾಗ ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿ ಕೊಟ್ನಿ. ಆಮೇಲೆ ಸಾನ್ವಿಗೆ ದೋಸೆ ಹಾಕತ್ತಿದ್ನಿ. ಇವಾಗ ಟೋಪಿ ದೋಸೆ ಮಾಡಿಕೊಡು ಅಂತ ಅನ್ನಕತ್ತಿದ್ಲಕ್ಕಿ, ಹಾಗಾಗಿ ಇದೊಂದು ಟ್ರೈ ಮಾಡತ್ತೀನಿ ನೋಡ್ರಿ. ಇದೇನು ಅಗದಿ ಸಿಂಪಲ್ಲ, ಮಾಮೂಲಿ ದೋಸೆ ಆಗ್ತಾವಲ್ಲ ಅದೇ ಥರನ ಹಾಕಿ ರೌಂಡಿಂದ ಎಂಡ್ವರೆಗೂ ಒಂದು ಸ್ವಲ್ಪ ನಾವು ಕಟ್ ಮಾಡ್ಕೋಬೇಕು. ಒಂದು ಸೈಡ ಕಟ್ ಮಾಡಿ ಈ ರೀತಿ ರೋಲ್ ಮಾಡಿರೋ ಟೋಪಿ ದೋಸೆ ಆಗಿಬಿಡ್ತೈತಿ. ನಾವು ಮದುವೆ ಆಗಿ ಹೊಸದ್ರಲ್ಲಿ ಇದಕ್ಕೆ ಹೋಗಿದ್ದೀವಿ ಅಲ್ಲಂದ್ರೆ ಊಟಿಗೆ, ಅಲ್ಲಿ ಈ ಥರ ದೋಸೆ ಕೊಟ್ಟಿದ್ದಾರೆ ನೋಡ್ರಿ. ಅಲ್ಲಿ ನೋಡಿದಾಗಿಂದ ನಾನು ಅವಾಗವಾಗ ಈ ಥರ ದೋಸೆನ ಟ್ರೈ ಮಾಡ್ತಿರ್ತೀನಿ. ಮಾಮೂಲಿ ದೋಸೆ ಹಾಕಿ ಈ ಥರ ಹಾಕಿಕೊಟ್ರೆ ನೋಡ್ರಿ ನೋಡೋಕ್ಕೂ ಚಂದ ಕಾಣ್ತತಿ ಮತ್ತು ತಿನ್ನಕ್ಕೂ ಚಲೋ ಅನಿಸ್ತತಿ, ಮಕ್ಳಿಗೆ ಇಷ್ಟ ಆಗ್ತತಿ. ಹಾಗಾಗಿ ಈ ರೀತಿ ದೋಸೆನ ಮಾಡಿದ್ನಿ ಇವತ್ತು. ಹಂಗೆ ನಾಷ್ಟ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡೀನಿ. ಮನೆಯದು ಎಲ್ಲ ಕಸ ಗುಡಿಸಿ ಕೆಲಸ ಮುಗ್ದಿತ್ತು. ಇನ್ನು ಸಾನ್ವಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಬಿಟ್ನೆ ಅಂದ್ರೆ ಆಕಿ ಒಂದು ತಾಸು ಆಟ ಆಡಿ ಬಂದಾದ್ಮೇಲೆ ಆಕಿಗೆ ತಲೆ ಸ್ನಾನ ಮಾಡಿಸಿರಾತು ಅಂಥೇಳಿ ಇವಾಗ ಆಕಿಗೆ ಎಣ್ಣೆ ಹಚ್ಚಾತಿದ್ನಿ. ಇನ್ನು ನಾನು ಎಣ್ಣೆ ಹಚ್ಕೊಂಡು ಮತ್ತು ಇವತ್ತೆಲ್ಲ ಬೆಡ್ಶೀಟು ಅದು ಎಲ್ಲ ಒಗ್ಯಾಕೆ ಹಾಕಿದ್ನಿ, ಅವನ್ನೆಲ್ಲನೂ ತೆಗ್ದು ಒಣಗಿ ಹಾಕಬೇಕು. ಮೊನ್ನೆ ಎಲ್ಲ ಮ್ಯಾಟದೆಲ್ಲ ವಾಶ್ಗೆ ಹಾಕಿದ್ನಲ್ಲ, ಇವತ್ತು full pillow cover, bedsheet, blanket ಎಲ್ಲನೂ ಏನೇನು ಅದಾವಲ್ಲ ಹಾಸಿಗೆ ಅವನ್ನೆಲ್ಲನೂ ವಾಶ್ಗೆ ಹಾಕಿದ್ನಿ ಇವತ್ತು.
ಒಂದು ಮೂರರಿಂದ ನಾಲ್ಕು ಲೋಡ್ ಅದು ನೋಡ್ರಿ. ಎಲ್ಲನೂ ಹಾಕಿ ಒಣಗಿ ಹಾಕಿ ಇನ್ನು ನಾನು ಬಾತ್ರೂಮ್ ತೊಳ್ಯಕ್ಕೆ ಹೋಗಬೇಕು.
ಲೇಟ್ ಆಗಿಲ್ಲ, ಇಬ್ರು ಬರ್ತಾರೆ. ಇನ್ನೇನು ಹತ್ತೈತಲ್ಲ ಏನದು? ಪಾಸ್ತಾ ಪಾಸ್ತಾ ಬಟ್ಟಿ ಮಾಡಕ್ಕೆ ಪಾಸ್ತಾ ಮಾಡ ಪಾಸ್ತಾ ಕೊಡ ಪಾಸ್ತಾ ಕೊಡ.
ಬೆಳಗ್ಗೆ ವ್ಲಾಗ್ ಶುರು ಮಾಡಿದ್ನಿ, ಒಳ್ಳೆ ಕಂಟಿನ್ಯೂ ಮಾಡಲಿಲ್ಲ ನೋಡ್ರಿ. ಈಗ ಸಂಜೆ ಆಗೈತಿ, ಒಂದು ಏಳುವರೆ ಆಗೈತೆ ಅಂತ ಅನಿಸ್ತತಿ ಟೈಮ.
ಮಾತಾಡ್ಬೇಕಲ್ಲ
ಇರಮ್ಮ,
ನನಗೊಂದು ಕೊಡು.
ಟೈಮ ಏಳುವರೆ ಆಗೈತೆ ಅಂತ ಅನಿಸ್ತತಿ. ಇವಾಗ ನಾನು ಮತ್ತೆ ಈ ವ್ಲಾಗ್ನ ಶುರು ಮಾಡೇನಿ ನೋಡ್ರಿ. ಮಧ್ಯಾಹ್ನ ಎಲ್ಲ ಬಾತ್ರೂಮ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ನಾನು ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡೋದಿತ್ತು, ಅದನ್ನು ಮಾಡ್ಕೊತ ಕುಂತ್ಬಿಟ್ನಿ.
ಇಬ್ಬರು
ಹಾಗಾಗಿ ವಿಡಿಯೋಸ್ ಯಾವುದು ಮಾಡೋಕ್ಕಾಗಲಿಲ್ಲ.
ಇಲ್ಲಿ ತಗಿ ಹೋಗ್ಬಿತ್ತ.
ಇವಾಗ ಮತ್ತೆ ಶುರು ಮಾಡೇನಿ ನೋಡ್ರಿ. ಸಾನ್ವಿಗೆ ಇವಾಗ ಪಾಸ್ತಾ ಬೇಕಂತ
ಏನ್ ಅನ್ಕೊಂಡಿ?
ಪಾಸ್ತಾ ಮಾಡಬೇಕು. ನಾನು ಪಡ್ಡು ಹಿಟ್ಟೈತಿ, ದೋಸೆ ಹಿಟ್ಟೈತಿ, ಅದಕ್ಕೆ ನಾ ತರಕಾರಿ ಎಲ್ಲ ಹೆಂಚಾಕಿ ಪಡ್ಡು ಮಾಡಿರತ್ತಂತ ಅನ್ಕೊಂಡು. ಆದ್ರೆ ಈಕಿಗೆ ಪಾಸ್ತಾ ಬೇಕಾಗತ್ತೈತಿ.
ಫ್ರೆಂಡ್
ನೀ ಹಂಗೆ ಮಧ್ಯದಲ್ಲಿ ಮಾತಾಡ್ರೆ ನಾ ಮಾತಾಡಿದ್ದು ಏನೂ ಕೇಳಿಸೋದಿಲ್ಲ ಅಲ್ಲಿ. ಅದಕ್ಕೆ ಪಾಸ್ತಾ ಮಾಡ್ತ ಮಾಡ್ತೀನಿ. ಬಟ್ಟೆ ನೋಡ್ರಿ ಎಷ್ಟುಕೊಂಡು ಎಲ್ಲ ಮಡ್ಸೋದಿದ್ದು ಎಲ್ಲನೂ ಮಡಿಸಿ ಇಡಾಕತ್ತೀನಿ. ಎಲ್ಲ ಬಟ್ಟೆ ಎಲ್ಲ ಮಡಿಸಿ ಎತ್ತಿಟ್ಟು
ಅಮ್ಮ ಸ್ನಿಗ್ಧ ನಮ್ಮ ಮಮ್ಮಿಗೂ ನಮ್ಮಮ್ಮ ಚಿಕ್ಕ ಚಿಕ್ಕ
ಪಾಸ್ತಾ ಮಾಡ್ತೀನಿ. ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಡ್ರಿ, ನಿಮ್ಮಿಬ್ರಿಗೂ ಮಡ್ಸೋಕ್ಕಾಗೋದಿಲ್ಲ, ಇಡ್ರಿ. ಹಂಗೆ ಮಡ್ಸೋದು ನಾ ಮಡಿಸ್ತೇನೆ ಇಡಮ್ಮ, ಮಾಡಕ್ಕೆ ಬರೋದಿಲ್ಲ ಇಡು.
ಈಕೆ ನೋಡ್ರಿ, ಅಪ್ಪ ಟ ಶರ್ಟ್ ಹಾಕೊಳ್ಳತ್ತ.
ಹಾಂ,
ಅಪ್ಪ ಟ ಶರ್ಟ್
ಟೀ ಶರ್ಟ್ ಅಲ್ಲ ಅದು, ಶರ್ಟ್.
ಶರ್ಟ್ ಹಾಕೊಳ್ಳತ್ತಾಳ. ತೋರಿಸ್ತದೆ ಆಂಟಿ.
ಬಾಯ್ಲಿ ನಿಂದ ಹೇರ್ ಸ್ಟೈಲ್ ನೋಡೋಣ, ಹಿಕ್ಕಿಸ್ಕೊಂಡು ಬಂದು ಹಂಗೆ. ನಾ ಇಕ್ತಾನ ಅಂದ್ರೆ ಬೇಡ ಅಂದಿಲ್ಲ.
ನಮ್ಮಮ್ಮ ಬೈತಿದ್ಲು.
ಹಾಂ, ನಿಂದು ತೋರಿಸ್ಬ ಸಾನ್ವಿ. ಫಸ್ಟ ಸಾನ್ವಿ ಹಿಕ್ಕೊಂಡು ಹೋಗಿದ್ಲಿಂಗ, ಅಕ್ಕಿ ನೋಡಿ ಸ್ನಿಗ್ಧಾನು ಹಿಂಗೆ ತಲೆ ಬಾಚಿಸ್ಕೊಂಡು ಬಂದಾಳೆ ನೋಡ್ರಿ. ಚಂದಾಗೈತಿ.
ಮಮ್ಮಿನೂ
ಹ್ಞೂ ಹ್ಞೂ ಕಳೀನ್ ಬೇಗ ಮಡ್ಸೆತ್ತಿಟ್ಟು ಬೇಕ ಬೇಡ ಪಾಸ್ತಾ. ಹಾಂ
ಅಂಟಿಗೆ ಮಾಡ್ತಿದೆ ಅಂಟಿ.
ಹಾಂ
ಅದಕ್ಕೆಲ್ಲ ತರಕಾರಿ ಸಾಮಾನು ಹಾಕ್ಬೇಕು.
ಹಾಂ ಹೆಂಗೆ ಮಾಡೋದು ಹೇಳು?
ಮೊದಲು ಪಾಸ್ತಾದು ಬಾಯ್ಲ್ ಮಾಡಬೇಕು ನೀರಿಂದ.
ಹಾಂ ಹಾಂ ಹಾಂ
ಆಮೇಲೆ ತರಕಾರಿನ ಕಟ್ ಮಾಡಿ, ಆಮೇಲೆ ಪಾಸ್ತಾನ ಹಾಕಿ ತರಕಾರಿನ ಮಾಡಿ ಫ್ರೈ ಮಾಡಬೇಕು.
ಹಾಂ ಅಷ್ಟೇ?
ಹ್ಞೂ ಆಮೇಲೆ ಆಯಿಲ್ ಹಾಕೋದು ಅಷ್ಟ, ಮುಗೀತಲ್ಲ.
ಹಾಂ ಸರಿ, ಹಾಗೆ ಮಾಡ್ತೇನೆ. ಹಾಂ
ಹಂಗ ಮಾಡ್ಬೇಕು. ಹಂಗ ಮಾಡಿದ್ಲೆ ಪಾಸ್ತಾ ಆಗ್ತದ.
ಹಾಂ ಇವಾಗ ಪಾಸ್ತಾ ಮಾಡತ್ತೇನೆ ನೋಡ್ರಿ. ಭಾಳ ದಿವಸ ಆಗಿತ್ತು ಇದೊಂದು ಪ್ಯಾಕೆಟ್ ತೊಗೊಂಡು ಬಂದಿಟ್ಟಿದ್ನಿ. ಸಾನ್ವಿ ಅಂತೂ ಅವಾಗ ಅವಾಗ ನನಗೆ ಕೇಳಾಕತ್ತಿದ್ಲು, ಪಾಸ್ತಾ ಮಾಡಿಕೊಡಮ್ಮ ಮಾಡಿಕೊಡು ಅಂಥೇಳಿ. ನಾನು ಮಾಡೇ ಕೊಟ್ಟಿರಲಿಲ್ಲ. ಇವತ್ತ ಮಾಡಿರತ್ತಂಥೇಳಿ ಇವಾಗ ಪಾಸ್ತಾ ಮಾಡತ್ತೇನೆ ನೋಡ್ರಿ. ನಾನು ಇದನ್ನು ಡಿಮಾರ್ಟಿಂದ ತೊಗೊಂಡು ಬಂದಿದ್ನಿ. ಫಸ್ಟು ಪಾಸ್ತಾನ ನಾನು ಬೇಯಿಸ್ಕೊಳಕತ್ತೀನಿ ನೋಡ್ರಿ. ಒಂದು ಪಾತ್ರೆಗೆ ಒಂದು ಎರಡರಿಂದ ಮೂರು ಚರ್ಗಿಯಷ್ಟು ನೀರು ಹಾಕ್ಕೊಳತ್ತೀನಿ, ಸ್ವಲ್ಪ ಜಾಸ್ತಿ ಹಾಕತ್ತೀನಿ. ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಒಂಚೂರ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ನಾವು ಪಾಸ್ತಾ ಹಾಕಿ ಬಾಯ್ಲ್ ಮಾಡ್ಕೋಬೇಕು. ಒಂದು ಆರರಿಂದ ಏಳು ನಿಮಿಷ ಹಿಡಿತತಿ ಕುದಿಯಾಕ. ಚೆಂದಾಗಿ ಕುದಿಬೇಕು. ನೀಟಾಗಿ ಕುದಿಸ್ಕೊಂಡ್ರೆ ಪಾಸ್ತಾ ಚಲೋ ಆಕತಿ, ಇಲ್ಲಾಂದ್ರೆ ತಿನ್ನುವಾಗ ಒಂಥರ ಕಚ್ ಕಚ್ ಅಂತ ಅನ್ಸಿರ ಅದು ಅಷ್ಟೊಂದು ಟೇಸ್ಟ್ ಅನ್ಸೋದಿಲ್ಲ. ಹಾಗಾಗಿ ನೀಟಾಗಿ ನಾವು ಬೇಯಿಸ್ಕೋಬೇಕು. ಕುದ್ದತ್ತೋ ಇಲ್ಲೋ ಅಂತೇಳಿ ನೋಡೋಕೆ ಒಂದನ್ನು ತೊಗೊಂಡು ಪ್ರೆಸ್ ಮಾಡ್ರೆ ಸಾಕು, ಅದು ಗೊತ್ತಾಗ್ಬಿಡ್ತತಿ. ಎಲ್ಲ ನೋಡಿರಿ, ನಾನು ಪಾಸ್ತಾ ಎಲ್ಲ ಬೇಯಿಸ್ಕೊಂಡೀನಿ. ಬೇಯಿಸ್ಕೊಂಡು ಒಂದು ಜರಡಿ ಒಳಗೆ ಹಾಕೊಳತ್ತೀನಿ ನೋಡಿರಿ. ನೀರೆಲ್ಲ ಬಸ್ಕೊಳತ್ತೀನಿ. ನೀರೆಲ್ಲ ಬಸೋದು ಇವಾಗ ಇದಕ್ಕೆ ಮ್ಯಾಲೆ ತಣ್ಣೀರು ಹಾಕೋಬೇಕು. ಆವಾಗ ಪಾಸ್ತಾ ಎಲ್ಲ ಅಂಟ್ಕೊಳ್ಳೋದಿಲ್ಲ, ಒಂದಕ್ಕೊಂದು ಬಿಡಿ ಬಿಡಿಯಾಗಿ ಆಗ್ತಾವೆ. ಹಾಗಾಗಿ ಮ್ಯಾಲೆ ತಣ್ಣೀರು ಹಾಕಾಕತ್ತೀನಿ. ನಾನು ಸ್ವಲ್ಪನೇ ಮಾಡತ್ತೀನಿ ನೋಡಿರಿ, ಮಕ್ಕಳಿಗೆ ಅಷ್ಟ ಮಾಡಾಕತ್ತಿದ್ನಿ. ಭಾಳ ದಿವ್ಸದಿಂದ ಕೇಳಾಕತ್ತಿದ್ಲಲ್ಲ, ಹಾಗಾಗಿ ಫಸ್ಟು ನೀರು ಹಾಕಿ ಇದನ್ನು ಎತ್ತಿಟ್ಕೊಳಕತ್ತೀನಿ. ಇವಾಗ ಒಂದು ಬಾಳ್ಗೆಗೆ ನೋಡಿರಿ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಕಟ್ ಮಾಡಿರುವಂಥ ಈರುಳ್ಳಿ ಹಾಕಾಕತ್ತೀನಿ. ಆಮೇಲೆ ಈರುಳ್ಳಿ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕ್ಯಾಪ್ಸಿಕಮ್ಮು, ಒಂದು ಅರ್ಧ ಕಪ್ಪು ಕ್ಯಾರೆಟು, ಅರ್ಧ ಕಪ್ಪು ಬೀನ್ಸು ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಚೆಂದಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ, ಒಂಚೂರು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಧನಿಯಾ ಪುಡಿ ಹಾಕ್ಕೊಂಡಿದ್ದೆ ನೋಡಿರಿ. ಎಲ್ಲನೂ ಒಂಚೂರು ಚೂರು ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಹಾಕ್ಕೊಂಡು ಫ್ರೈ ಮಾಡಿ ಇವಾಗ ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಪಾಸ್ತಾ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಚೆಂದಾಗ ಮಿಕ್ಸ್ ಮಾಡಿ ಲಾಸ್ಟಿಗೆ
ಮ್ಯಾಗಿ ಮಸಾಲ ಹಾಕತ್ತೇನೆ ನೋಡ್ರಿ ನಾನು. ಮ್ಯಾಗಿ ಮಸಾಲ ಇಲ್ಲ ಅಂತಂದ್ರೆ ಪಾಸ್ತಾದು ಮಸಾಲ ಬರ್ತೈತಿ, ಅದನ್ನು ಹಾಕ್ಬೋದು. ಪಾಸ್ತಾ ಮಸಾಲ ಇಲ್ಲ ಅನ್ನೋರು ಮ್ಯಾಗಿ ಮಸಾಲೆನ ಹಾಕಬೇಕು. ಹಾಕಿ ಲಾಸ್ಟಿಗೆ ನಾನು ಪಿಜ್ಜಾ ಒಳಗೆ ಬಂದಿರ್ತೈತಲ್ಲ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗೇನೋ ಅದನ್ನು ಇತ್ತು, ಅದನ್ನು ಒಂದೊಂದು ಪ್ಯಾಕೆಟ್ ಹಾಕತ್ತೇನೆ ನೋಡ್ರಿ. ಹಾಕಿ ಇವಾಗ ನಾನು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಲಾಸ್ಟಿಗೆ ಒಂಚೂರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿದ್ದೀವಿ ಅಂತಂದ್ರೆ ಪಾಸ್ತಾ ರೆಡಿಯಾಗಿಬಿಡ್ತೈತಿ ನೋಡ್ರಿ. ನೋಡೋಕೆ ಎಷ್ಟು ಚಂದ ಕಾಣಿಸತ್ತೈತಲ್ಲ, ಟೇಸ್ಟನ್ನು ಅಷ್ಟೇ ಭಾಳ ಚಲೋ ಇತ್ತು. ಆದರೆ ನಾನು ಇವತ್ತೊಂದು ಸ್ವಲ್ಪ ಮಾಡಿದ್ನಿ. ಲಾಸ್ಟಿಗೆ ಟೊಮೆಟೊ ಸಾಸ್ ಹಾಕಾಕತ್ತೀನಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇತ್ತು ನೋಡಿರಿ. ನೆಕ್ಸ್ಟ್ ಟೈಮ್ ಮಾಡ್ರೆ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಹಿಂಗೆ ಕಡಿಮೆ ಮಾಡಿರ್ತಾವಲ್ಲ ಅವತ್ತನ ಟೇಸ್ಟ್ ಚಲೋ ಆಗಿರ್ತೈತೆ ನೋಡ್ರಿ. ಅದು ಜಾಸ್ತಿ ಮಾಡಿದಾಗ ಅಷ್ಟೊಂದು ಟೇಸ್ಟ್ ಇರಂಗೇನೇ ಇಲ್ಲ. ಆದರೆ ಇವತ್ತು ನೋಡ್ರಿ ಚಲೋ ಆಗಿತ್ತು. ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ತರಕಾರಿ ಎಲ್ಲ ನಾವು ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಹಾಗೆ ಇರಬೇಕು ಕ್ರಂಚಿಯಾಗಿ, ತಿನ್ನೋಕೆ ಟೇಸ್ಟ್ ಚಲೋ ಅನಿಸ್ತತಿ. ಮಕ್ಕಳಿಗಂತೂ ಭಾಳ ಇಷ್ಟ ನೋಡ್ರಿ ಇದು ಈ ಪಾಸ್ತಾ.
ನಾನು ನಮ್ಮ ಮನೆಗೆ ಅವಾಗವಾಗ ಮಾಡಿರ್ತೇನೆ. ಇದೇ ಥರನೇ ಮಾಡ್ತೀನಿ ನೋಡಿರಿ ನಾನು. ಇವಾಗ ವೈಟ್ ಸಾಸ್ ಪಾಸ್ತಾ ಎಲ್ಲ ಮಾಡ್ತಾರೋ ಅದೆಲ್ಲ ಏನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ನೋಡೋಣಂತ ನೆಕ್ಸ್ಟ್ ಯಾವಾಗಾದರೂ ಟ್ರೈ ಮಾಡೀನಿ ಅಂದ್ರೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೋಡಿರಿ ಎಷ್ಟು ಚಂದ ಕಾಣಿಸತೈತಿ ಪಾಸ್ತಾ. ಆದ್ರೆ ಇದನ್ನು ನಾವು ಯಾವಾಗಲಾದರೂ ಒಂದು ಸರಿ ತಿಂದ್ರೆ ಒಳ್ಳೇದಷ್ಟೆ, ಆದ್ರೆ ಯಾವಾಗಲೂ ತಿನ್ನಬಾರ್ದು. ಯಾವಾಗಲಾದರೂ ಒಂದು ಸರಿ, ತಿಂಗಳಿಗೆ ಒಂದು ಸರಿ ಆ ಥರ ತಿಂದ್ರೆ ಏನು ಪರವಾಗಿಲ್ಲ. ಆದ್ರೆ ನಾವು ಯಾವಾಗಲೂ ವಾರದಾಗ ಒಂದು ಸರಿ ಎರಡು ಸರಿ ತಿಂತೀವಂದ್ರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ, ನೋಡಿಕೊಂಡು ಮಾಡಿರಿ. ಪಾಸ್ತಾ ಮಾಡಿ ಕೊಟ್ನಿ ಮಕ್ಕಳಿಗೆ. ಇವಾಗ ನಮಗೆ ದೋಸೆ ಹಿಟ್ಟಿತ್ತಲ್ಲ, ಅದಕ್ಕೆ ನಾನು ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿ ಆಮೇಲೆ ಕ್ಯಾರೆಟ್ ತುರ್ದು ಹಾಕಿದ್ದೀನಿ, ಕೊತ್ತಂಬರಿ ಸ್ವಲ್ಪ ಹಾಕಿದ್ದೀನಿ. ಹಾಕಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಾನಿವಾಗ ಇದನ್ನು ಪಡ್ಡು ಮಾಡ್ಕೋತೀನಿ. ನಮ್ಮ ಮನೆಯವ್ರಿಗೆ ಈ ಥರ ಎಲ್ಲ ಪಾಸ್ತಾ ಅದೆಲ್ಲ ಏನು ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ದೋಸೆನ ಮಾಡ್ಕೊಂಡ್ರಾಯ್ತು ಅನ್ನಿ. ಆದ್ರೆ ದೋಸೆ ಬೇಡ, ಬೆಳಗ್ಗೆದು ತಿಂದೇವಲ್ಲ ಪಡ್ಡು ಮಾಡಂತಂದರು, ಸರಿ ಆಯ್ತು ಅಂತೇಳಿ ಇವಾಗ ಪಡ್ಡು ಮಾಡತ್ತೀನಿ. ಚಟ್ನಿ ಇತ್ತು ಬೆಳಗ್ಗೆದ್ದು, ಹಾಗಾಗಿ ಚಟ್ನಿ ಅದೇನು ಮಾಡೋಕೆ ಹೋಗತ್ತಿರಲಿಲ್ಲ. ನನಗಂತೂ ಈ ಥರ ಎಲ್ಲ ತರಕಾರಿ ಎಲ್ಲ ಹಾಕಿ ಮಾಡಿದ್ದೀವಿ ಅಂತಂದ್ರೆ ಚಟ್ನಿ ಏನು ಬ್ಯಾಡ ಅನ್ನಿಸ್ತದೆ ನೋಡಿರಿ, ಬರೀ ಹಂಗೆ ತಿನ್ನಬೇಕು, ಹಂಗೆ ಇಷ್ಟ ಆಗ್ತದೆ ನನಗೆ. ಇವಾಗ ಪಡ್ಡು ಮಾಡಾಕತ್ತೀನಿ. ಇನ್ನು ಪಡ್ಡು ಮಾಡಿ ನಾವು ಊಟ ಮಾಡಬೇಕು. ಇವತ್ತು ಇಷ್ಟ ಆಯ್ತು ನೋಡ್ರಿ ನಮ್ಮದು ಬೆಳಗ್ಗೆಯಿಂದ ಸಂಜೆವರೆಗೂ ಸಂಡೇ ರೊಟೀನು. ಸಂಡೇ ಅಂತಂದ್ರೆ ಒಂದು ಥರ ಎಲ್ರಿಗೂ ಲೇಸಿನೆಸ್ ಅಂತ ಅನಿಸ್ತತಿ, ನನಗೂ ಹಂಗೆ ನೋಡ್ರಿ. ಅವತ್ತಿನ ದಿವಸ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರೋಂಗಿಲ್ಲ, ಹಾಗಾಗಿ ಅವತ್ತಿನ ದಿವಸ ಈ ಥರ ತಿಂಡಿಗಳೇನಾದರೂ ಇಟ್ಕೊಂಡ್ಬಿಟ್ರೆ ಇಡೀ ದಿವಸ ಆರಾಮಾಗಿ ಇರ್ಬೋದು. ನಾನಂತೂ ಇನ್ಮೇಲೆ ಸಂಡೇಗೆ ಒಂದು ಸರಿ ಅಷ್ಟೇ ಇಡ್ಲಿ ಪಡ್ಡು ದೋಸೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣಂತ, ಗೊತ್ತಿಲ್ಲ ಏನಾಗ್ತತೋ. ಇನ್ನು ಪಡ್ಡು ಮಾಡಿ ತಿಂದು ಮಲ್ಕೊಳ್ಬೇಕು ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ನನಗೆ ಸುಮಾರು ಜನ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ರಿ, ಅವ್ರಿಗೆಲ್ಲರಿಗೂ thank you so much. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.